ಯಾರು ಮೇಡಮ್ ಇವರೆಲ್ಲ? ಜಾತಿ ಯಾರು ಮೇಡಮ್ ಇವರು?
ಮೇಡಮ್
ಯಾವ ಜಾತಿ ಮೇಡಮ್ ಇವ್ರದ್ದು?
ನೀವ್ ಹೇಳ್ತಿದ್ದೀರಾ, ನೀವ್ ಈ ತರ ಹೇಳ್ತೀರಾ, ಎಲ್ಲರ ಮನಸ್ಥಿತಿ ಹಂಗೆ ಇರ್ಬೇಕಲ್ಲ.
ಮೇಡಮ್ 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 ಇಲ್ಲಿ ನೋಡಿ ಮೇಡಮ್, ಮೇಡಮ್ ಇಲ್ಲಿ ಜಾತಿ ಇಲ್ಲ ಮೇಡಮ್,
ಇಲ್ಲ ಮೇಡಮ್, ಇವರೆಲ್ಲ ಯಾವ ಜಾತಿ ಮೇಡಮ್ ಎಲ್ಲ ಬಂದಿರೋರು? ನಾವ್ ಯಾರು? ಇಲ್ಲಿ ಜಾತಿ ನೋಡ್ ಬಂದಿದಾರ ಮೇಡಮ್ ಇವರೆಲ್ಲ?
ಈ ಮಾತನ್ನ ಬಿಗ್ ಬಾಸ್ ಕಂಟೆಸ್ಟೆಂಟ್ ಒಬ್ರು ಹೇಳಿದ್ದಾರೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅವ್ರು ಹೇಳಿದ್ದಾರೆ ಹುಚ್ಚರು ಮೇಡಮ್.
ಅವ್ರು ಹೇಳ್ತಾ ಇರೋರೆಲ್ಲ ಹುಚ್ಚರು ಮೇಡಮ್,
ಮೇಡಮ್ ಇವಾಗೂ ಬ್ಲಡ್ ನಿಮ್ದು ಬ್ಲಡ್ ಒಂದೇ, ನಮ್ದು ಒಂದೇ. ಅವ್ರು ಹೇಳಿರೋರೇ ಹುಚ್ಚರು. ಜಾತಿ ತಂದು ಇತ್ತಿಡ್ಬಾರ್ದು ಇಲ್ಲಿ. ಎಲ್ಲ ನಾವೆಲ್ಲ ಅಣ್ಣ ತಮ್ಮಂದ್ರಾಗಿ ಇರೋದಿಲ್ಲಿ.
ಎಲ್ಲ ಒಂದೇ ಮೇಡಮ್.
ಕಾರಣ ಉತ್ತರ ಕನ್ನಡದವ್ರು ಒಂದು ಅಷ್ಟೇ ಅಷ್ಟೇ ಹೇಳಿದ್ರಿ ನೀವು. ಉತ್ತರ ಕನ್ನಡದ ಜನ ಓಟ್ ಹಾಕಿದ್ದಕ್ಕೆ 6 ಕೋಟಿ ಆಗಿರೋದು.
ಸರ್, ನಾನು ಉತ್ತರ ಕರ್ನಾಟಕದವನೇ ಸರ್.
ಅದೇ ಅದೇ ರೀ, ಪ್ರತಿಯೊಬ್ಬರು ಎಲ್ಲ ಉತ್ತರ ಕನ್ನಡದವ್ರು ಬಂದಿದ್ದಾರೆ, ಎಲ್ಲರೂ ಅದ್ರ ಆಲ್ ರೌಂಡ್ ಕರ್ನಾಟಕನೇ ಇಲ್ಲಿದೆ. ಆದರೆ ಹಾಗಾದ್ರೆ ಹೇಳಿದ್ರಿ ನೀವು ಏನಂತ, ಬರೀ ಇವ್ರು ಯಾರೋ ಹೇಳಿದ್ರು ಇಲ್ಲಿ.
ಒಂದೇ ನಿಮಿಷ, ಪದೇ ಪದೇ ಉತ್ತರ ಕರ್ನಾಟಕ ಅಂತ ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಕೇಳಿದ್ದು.
ಅದೇ ಹೋದ ವರ್ಷ ಎಷ್ಟು ಬಿದ್ದಿತ್ತು ವೋಟಿಂಗು?
ಒಂದ್ ನಿಮಿಷ, ಒಂದೇ ನಿಮಿಷ.
ಹೋದ ವರ್ಷ ಎಷ್ಟು ಬಿದ್ದಿತ್ತು? 3 ಕೋಟಿ ಏನೋ, 3 ಕೋಟಿ ಕಡಿಮೆ, 2.5 ಕೋಟಿ ಏನೋ ಬಿದ್ದಿತ್ತು. ಈ ವರ್ಷ ಎಷ್ಟು? 5 ಕೋಟಿ 38 ಲಕ್ಷ ಮೇಲೆ ಬೆಲೆನೂ ಇದೆ, ಜಾಸ್ತಿನೇ 6 ಕೋಟಿ ಅಂತ ಇಟ್ಕೊರಿ. ಅದು ಉತ್ತರ ಕರ್ನಾಟಕದಾಗ ಓಟ್ ಹಾಕಿದ್ದೆ ಅವ್ರಿಗೆ, ಹನುಮಂತ ಅಂತವ್ರಿಗೆ ಓಟ್ ಹಾಕಿರೋದು.
ಯಾಕೆ ಸರ್ ಅವ್ರಿಗೆ ಹಾಕಿದ್ರೆ?
ಓಟ್ ಮುಖಾಂತರ ಗೆಲ್ಲಿಸ್ತಾರೆ ಅಂತ ಅನ್ಕೊಳ್ತೀರಾ?
ಅದೇ ರೆಕಾರ್ಡ್ ಆಗಿರೋದು, ಇದು ಓಟು ರೆಕಾರ್ಡ್ ಆಗಿರೋದು ಉತ್ತರ ಕನ್ನಡ.
ಸರ್, ಇವಾಗ ರೆಕಾರ್ಡ್ ಆಗೈತೆ ಅಂತ ಅವರೇ ಗೆಲ್ಬೇಕಾ?
ಅದ.
ಸರ್, ಇನ್ನೊಂದು.